ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಆರನೇ ಪದ್ಯವಾಗಿರುವಂಥದ್ದು ಶಿಶು ಮಕ್ಕಳಿಗೆ ಒಲಿದ ಮಾದೇವ ಎನ್ನುವಂಥ ಪದ್ಯ. ಇದು ಒಂದು ಜನಪದ ಪದ್ಯ ಅಂತ ನಾವು ಗುರುತಿಸ್ತಾ ಇದ್ದೀವಿ. ಈ ಜನಪದ ಪದ್ಯದಲ್ಲಿ ಮಹಾದೇವ ತಾನು ದತ್ತು ತೆಗೆದುಕೊಳ್ಳುವಂತಹ ಮಕ್ಕಳನ್ನು ಯಾವ ರೀತಿಯಾಗಿ ಪರೀಕ್ಷೆ ಮಾಡ್ತಾನೆ ಎನ್ನುವಂಥದ್ದನ್ನು ನಾವು ನಿನ್ನೆ ದಿವಸ ನೋಡಿದ್ವಿ. ಈಗ ನಾವು ಆ ಮಹಾದೇವ ಸತ್ಯವಂತ ಸಂಕಮ್ಮನ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವಂಥದ್ದನ್ನು ನಿರ್ಧಾರ ಮಾಡಿರೋ ಪ್ರಯುಕ್ತ ಆತ ಅವರನ್ನು ಪರೀಕ್ಷೆ ಮಾಡಲಿಕ್ಕೆ ತಯಾರಾಗ್ತಾನೆ. ತಾಯಿನೇ ಸತ್ಯವಂತ ಇದ್ದಾಳೆ, ಮಕ್ಕಳು ಸತ್ಯವಂತರು ಇರ್ತಾರೆ ಎನ್ನುವಂಥ ಭಾವನೆ ಇದ್ದರೂ ಕೂಡ ಆತ ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡೋದಕ್ಕೋಸ್ಕರ ಎಂತಹ ಸ್ಪರ್ಧೆಯನ್ನು ಇಡ್ತಾನೆ ಅಂತಂದರೆ ಮಾಯದ ಮಳೆಯನ್ನು ತರಿಸ್ತಾನೆ. ಆಮೇಲೆ ವಾಸುದೇವನಿಗೆ ಹೇಳಿ ಗಾಳಿಯನ್ನು ತರಿಸ್ತಾನೆ. ಜಗತ್ತೆಲ್ಲ ಬುಗುರಿ ತಿರುಗುವ ಹಾಗೆ, ನಾಲ್ಕು ಲೋಕಗಳು ಏಕವಾಗಿ ತಿರುಗುವ ಹಾಗೆ ಗಾಳಿ ಬೀಸಬೇಕು ಅಂತ ಆಜ್ಞೆ ಮಾಡ್ತಾನೆ. ಇಷ್ಟಕ್ಕೆ ಬಿಡೋದಿಲ್ಲ. ಮತ್ತೆ ಆ ಗುಡುಗು ಗಾಜಮ್ಮನಿಗೆ ಹೇಳ್ತಾನೆ, ನೀನು ಚೆನ್ನಾಗಿ ಗುಡುಗಬೇಕು ಅಂತ ಹೇಳ್ತಾನೆ. ಆ ಗುಡುಗು ಗಾಜಮ್ಮನಿಗೆ ತಾನಷ್ಟೇ ಅಲ್ಲ, ತನ್ನ ಮೊಮ್ಮ ಮಗನಾಗಿರುವಂತಹ ಬೊಮ್ಮರಾಯ, ಬೊಮ್ಮ ಅಂತಂದರೆ ಬ್ರಹ್ಮ, ಬ್ರಹ್ಮನ ತದ್ಭವನೇ ಬೊಮ್ಮ ಅಂತ ನಾವು ಗುರುತಿಸ್ತಾ ಇದ್ದೇವೆ. ಆ ಬೊಮ್ಮರಾಯನಿಗೆ ಹೇಳಿ ಸಿಳ್ಳನ್ನು ಹೊಡಿಸ್ಬೇಕು, ಸಿಡಿಲನ್ನು ಹೊಡಿಸ್ಬೇಕು ಅಂತ ಆಜ್ಞೆ ಮಾಡ್ತಾನೆ. ಆಗ ದೇವೇಂದ್ರ, ವಾಸುದೇವ, ಗಾಜಮ್ಮ, ಬೊಮ್ಮರಾಯ ಎಲ್ಲರೂ ಮಾದೇವ ಹೇಳಿರುವಂತಹ ಒಂದು ಮಾತುಗಳಿಗೆ ಒಪ್ಕೊಂಡು ತಮ್ಮ ತಮ್ಮ ಕಾರ್ಯಗಳಲ್ಲಿ ನಿರತರಾಗ್ತಾರೆ. ಹೇಗಾಗ್ತಾರೆ ಎನ್ನುವಂಥದ್ದನ್ನು ಈ ಹತ್ತೊಂಬತ್ತನೆಯ ಪದ್ಯದಿಂದ ನಾವು ನೋಡೋಣ. ನನ್ನ ಮಾದೇವನ ಮಾತ ಕೇಳವ್ರೆ, ಕಾರೆಂಬ ಕತ್ತಲ ಮಾಡವ್ರೆ. ನೋಡಿ, ಮಾದೇವ ಆಜ್ಞೆ ಮಾಡಿದ್ದಾನೆ. ಆಜ್ಞೆ ಮಾಡಿರುವಂತಹ ರೀತಿಯಲ್ಲೇನೆ ಅವರೆಲ್ಲರೂ ಕತ್ತಲನ್ನು ಮಾಡ್ತಾರೆ. ನೋಡಿ, ಬೆಳಗಿನ ಜಾವನೇ ಅವರು ಬೆಳಗ್ಗೆನೇ ದೇವರ ಪೂಜೆಗೋಸ್ಕರ ಹೂವನ್ನು ತರಲಿಕ್ಕೆ ಹೋಗಿದ್ದಾರೆ ಮಕ್ಕಳು. ಅದೇ ವೇಳೆಯಲ್ಲಿ ಮೋಡದ ಕವಿದ ವಾತಾವರಣವನ್ನು ಸೃಷ್ಟಿ ಮಾಡಿ ಜಗತ್ತೆಲ್ಲ ಕಗ್ಗತ್ತಲಾಗುವ ಹಾಗೆ ಮಾಡ್ತಾರೆ. ಕಾರೆಂಬೋ ಕತ್ತಲೆ ಮಾಡುವರೇ, ಜೋರೆಂಬ ಮಳೆಯ ಕರುದವರೇ. ನೋಡಿ, ಕಾರೊಂಬೋ ಕಗ್ಗತ್ತಲು ಮಾಡಿಬಿಟ್ಟಿದ್ದಾರೆ. ಆ ಕಗ್ಗತ್ತಲ ಮಾಡಿ ಮಳೆಯನ್ನು ತರಿಸಿದ್ದಾರೆ. ಹೇಗೆ ಮಳೆ ತರಿಸಿದ್ದಾರೆ ಅಂದರೆ ಜೋರಾಗಿ ಮಳೆಯನ್ನು ತರಿಸ್ತಾ ಇದ್ದಾರೆ. ಒಂದೇ ಸಮನೆ ಧಾರಾಕಾರವಾಗಿ ಹರಿಯುವಂಥ ಮಳೆಯನ್ನು ತರಿಸ್ಲಿಕ್ಕೆ ಆ ಇಂದ್ರನಿಗೆ ಹೇಳಿದ್ರು. ಇಂದ್ರ ಅದೇ ಪ್ರಕಾರ ಮಳೆಯನ್ನು ತರಿಸ್ತಾನೆ.
ಆ ಮಳೆ ಹೇಗಿದೆ, ಯಾವ ರೀತಿಯಾಗಿದೆ, ಎಷ್ಟು ಭಯಂಕರವಾಗಿದೆ ಅಂತಂದ್ರೆ, ಓಣೋಣು ಚೆಂಡೂಣ ಗಾತ್ರದ ಹನಿಗಳು ಅಟ್ಟ ಬೆಟ್ಟಕ್ಕೆ ಸುರಿಯಾವು. ನೋಡಿ, ಮಳೆಯ ಹನಿಗಳು ಹೇಗಿದ್ದಾವೆ, ಜೋರಾಗಿ ಮಳೆ ಬರ್ತಾ ಇದೆ, ಆಕಾಶ ಎಲ್ಲ ಕ ಕತ್ತಲಾಗಿದೆ, ಕಗ್ಗತ್ತಲಿಂದ ಕೂಡಿರುವಂತಹ ಆಕಾಶ, ಜೋರಾಗಿ ಮಳೆ ಬರ್ತಾ ಇದೆ. ಮಳೆಯ ಒಂದೊಂದು ಹನಿಗಳು, ಓಣೋಣು ನೋಡಿ, ಓಣೋಣು ಅಂದ್ರೆ ಒಂದೊಂದು ಹನಿಗಳು ಚೆಂಡಿನ ಗಾತ್ರದಲ್ಲಿ ಇರುವಂತಹ ಹನಿಗಳಾಗಿದ್ದಾವೆ. ನೋಡಿ, ಸಾಮಾನ್ಯವಾಗಿ ನಾವು ಬೀಜದ ರೂಪದಲ್ಲಿ ಇರುವಂತಹ ಹನಿಗಳನ್ನು ನೋಡ್ತೀವಿ, ಆನೆ ಕಲ್ಲಿನ ಗಾತ್ರದ ಹನಿಗಳನ್ನು ನೋಡ್ತೀವಿ. ಆದರೆ ಅವತ್ತಿನ ದಿವಸ ಮಾಯದ ಮಳೆ ಬಂದಿರೋ ಪ್ರಯುಕ್ತ ಹನಿಗಳು ಯಾವ ಗಾತ್ರದಲ್ಲಿದ್ದಾವೆ ಅಂದರೆ ಒಂದೊಂದು ಚೆಂಡಿನ ಗಾತ್ರದ ಮಳೆಯ ಹನಿಗಳನ್ನು ದೇವೇಂದ್ರ ಸುರಿಸ್ತಾ ಇದ್ದಾನೆ. ಅದು ಹೆಂಗೆ ಸುರಿತಾ ಇದ್ದಾವೆ? ಅಟ್ಟ ಬೆಟ್ಟಾಕಿ ಸುರಿಯಾವು ಅಂತ. ಹೆಂಗ ಬೇಕು ಹಂಗೆ ಸುರಿಲಿಕ್ಕೆ ಆಕಾಶ ಭೂಮಿ ಒಂದೇ ಸವಣೆ ಒಂದೇ ರೀತಿಯಾಗಿ ಸುರಿತಾ ಇದ್ದ. ಮುಂದೆ ಕೊಡ್ತಾನೆ, ಗಂಗೆ ಸುರಿಯುವ ರೌಸಿಗೆ, ಗಂಗೆ ಸುರಿಯುವ ರೌಸಿಗೆ ಭೂಮಿ ಆಕಾಶ ಒಂದಾದೋ. ನೋಡಿ, ದೇವೇಂದ್ರ ಹನಿ, ಆ ಚೆಂಡಿನ ಗಾತ್ರದ ಹನಿಗಳು ಸುರಿತಾ ಇದ್ದಾವೆ. ಆ ಸುರಿಯುವಂತಹ ರಭಸಕ್ಕೆ, ರೌಸು ಅಂತಂದ್ರೆ ರಭಸ ಎನ್ನುವಂಥದ್ದು ಗ್ರಾಂಥಿಕ ರೂಪ. ಇಲ್ಲಿ ಜನಪದದಲ್ಲಿ ರೌಸು ಅಂತ ಹೇಳ್ತಾರೆ, ಗ್ರಾಮ್ಯ ಭಾಷೆಯನ್ನು ಬಳಸಿರುವಂಥದ್ದು. ಗ್ರಾಂಥಿಕ ರೂಪ ರಭಸ ಎನ್ನುವಂಥದ್ದು. ಆ ಗಂಗೆ ಸುರಿಯುವಂತಹ, ಮಳೆ ಸುರಿಯುವಂತಹ ರಭಸಕ್ಕೆ ಭೂಮಿ ಆಕಾಶ ಒಂದಾಗಿ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಯಾವ ಕಡೆ ಏನಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ಲಾರ್ದಂತಹ ರೀತಿಯಲ್ಲಿ ಭಯಂಕರವಾಗಿ ಮಳೆ ಒಂದೇ ಸಮನೆ ಧಾರಾಕಾರವಾಗಿ ಹರಿತಾ ಇದೆ. ಕಾಡು ಪ್ರಾಣಿಗಳು ಮಾದೇವ, ಕಾಡು ಪ್ರಾಣಿಗಳು ಮಾದೇವ ಕೊರಗ್ಲಲ್ಲೆಲ್ಲ ತೇಲುವೋ ಅಂತ ಹೇಳ್ತಾರೆ. ನೋಡಿ, ಗಂಗೆ ಸುರಿಯುವ ರೌಸಿಗೆ, ರಭಸಕ್ಕೆ ಏನೇನಾಗ್ತಿದಾವೆ ಅಂತಂದ್ರೆ ಭೂಮಿ ಆಕಾಶ ಒಂದಾಗಿದೆ. ಗಂಗೆ ಅಂದ್ರೆ ನೀರು ಅಂತ ಹೇಳ್ತೀವಿ. ಆ ನೀರು ಸುರಿಯುವಂತಹ ರಭಸಕ್ಕೆ ಆಕಾಶ ಭೂಮಿ ಒಂದಾಗಿದ್ದಾವೆ. ಆ ಒಂದಾಗಿ ಒಂದೇ ಸಮನೆ ಸುರಿತಾ ಇದ್ದಾವೆ, ಧಾರಾಕಾರವಾಗಿ ನೀರು ಹರಿತಾ ಇದೆ. ಹರಿಯುವಂತಹ ರಭಸಕ್ಕೆ ಕಾಡು ಪ್ರಾಣಿಗಳು ಎಲ್ಲ ಅಷ್ಟೇ ಅಲ್ಲ, ಕೊರಕಲಲ್ಲೆಲ್ಲ ತೇಲಿವೋ ಅಂತ ಹೇಳ್ತಾರೆ. ಕೊರಕಲು ಅಂದ್ರೆ ತಗ್ಗು ದಿಣ್ಣೆಗಳು ಎಲ್ಲವೂ ತುಂಬಿಕೊಂಡು ಬಿಡ್ತವೆ. ತಗ್ಗು ಯಾವುದು, ದಿಣ್ಣೆ ಯಾವುದು, ಸಮತಟ್ಟಾಗಿರುವಂತಹ ನೆಲ ಯಾವುದು ಅನ್ನೋದು ಒಂದು ಗೊತ್ತಾಗಲ್ಲ, ಎಲ್ಲ ಕಡೆ ನೀರೇ ನೀರಾಗಿ ಕಾಣಿಸ್ತಾ ಇದೆ. ಅಂತಹ ಒಂದು ನೀರಲ್ಲಿ ಪ್ರಾಣಿಗಳು, ಅದು ಕ್ರಾ ಕಾಡು ಪ್ರಾಣಿಗಳು ತೇಲಿಕೊಂಡು ಹೋಗ್ತಾ ಇದ್ದಾವೆ. ಭಯಂಕರವಾಗಿರುವಂತಹ ಮೃಗಗಳು ಕೂಡ ನಿಲ್ಲಲಿಕ್ಕಾಗ್ತಾ ಇಲ್ಲ. ರಭಸಕ್ಕೆ, ಗಂಗೆಯ ರಭಸಕ್ಕೆ ಅವು ಎಲ್ಲವೂ ತೇಲಿಕೊಂಡು ಹೋಗತಕ್ಕಂತಹ ಚಿತ್ರಣವನ್ನ ಇಲ್ಲಿ ಜಾನಪದರು ಸೃಷ್ಟಿ ಮಾಡ್ತಾರೆ. ಆ ಕಾಡು ಪ್ರಾಣಿಗಳೆಲ್ಲವೂ ಕೊರಕಲಲ್ಲೆಲ್ಲ ತೇಲಿಯುವೋ ಅಂದ್ರೆ ತೇಲಿಕೊಂಡು ಹೊರಟಿದ್ದಾವೆ ಅಂತ ಹೇಳ್ತಾರೆ. ಇನ್ನು ಎಂತೆಂಥ ಪ್ರಾಣಿಗಳು ಹೋಗ್ತಾ ಇದ್ದಾವೆ ಅನ್ನೋದನ್ನ ಕೊಡ್ತಾರೆ. ಆನೆ ಆನೆ ಮದ್ದಾನೆ, ಆನೆ ಆನೆ ಮದ್ದಾನೆ, ಹಿಂಡ ಹೊತ್ಕೊಂಡೊಯ್ತಾಳೆ ಗಂಗಮ್ಮ. ನೋಡಿ, ಆ ಗಂಗಮ್ಮ ಏನೇನನ್ನ ಹೊತ್ಕೊಂಡು ಹೋಗ್ತಾ ಇದ್ದಾಳೆ ಅಂತಂದ್ರೆ ಆನೆ ಆನೆ ಮದ್ದಾನೆ. ನೋಡಿ, ಬರೀ ಕಾಡು ಪ್ರಾಣಿಗಳಲ್ಲ, ಆನೆಯನ್ನ ಹೊತ್ಕೊಂಡು ಹೋಗ್ತಾ ಇದ್ದಾಳೆ. ಆ ನೀರಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ದಾವೆ ಆನೆಗಳು. ಬರೀ ಆನೆಗಳು ಅಷ್ಟೇ ಅಲ್ಲ, ಮದ್ದಾನೆಗಳು, ಮದವೇರಿರುವಂತಹ ಆನೆ ಮದ್ದಾನೆ ಅಂತ ಹೇಳ್ತಾರೆ. ಆ ಮದವೇರಿರುವಂತಹ, ಯಾವುದಕ್ಕೂ ಬಗ್ಲಾರ್ದಕ್ಕಂತಹ, ಯಾವುದಕ್ಕೂ ಜಪ್ಪೆನ್ನುವಂತ ಅನ್ನಲಾರದಂತಹ ಪ್ರಾಣಿಗಳು. ಆ ಮದವೇರಿದ ಆನೆ, ಯಾರಿಗೂ ಶರಣಾಗತಲ ಆಗ್ಲಾರ್ದಕ್ಕಂತಹ ಆನೆಗಳಂಥವುಗಳು ಕೂಡ ಆ ಕೊರಕಲಲ್ಲಿ ತೇಲಿಕೊಂಡು ಹೋಗುತ್ತಿದ್ದಾವೆ. ಆ ಹೋಗ್ತಕ್ಕಂಥ ರೀತಿ ಹೆಂಗಿದೆ ಅಂದ್ರೆ ಹಿಂಡ್ ಹಿಂಡಾಗಿ ಹೋಗ್ತಾ ಇದೆ, ಒಂದಲ್ಲ ಎರಡಲ್ಲ, ಆನೆಗಳು ಮದ್ದಾನೆಗಳು ಹಿಂಡು ಹಿಂಡಾಗಿ ಕೊರಕಲಲ್ಲಿ ತೇಲಿಕೊಂಡು ಹೋಗುತ್ತಿದ್ದ. ಹೊತ್ಕೊಂಡು ಹೊಯ್ತಾಳೆ ಗಂಗಮ್ಮ. ನೋಡಿ, ಅವುಗಳನ್ನು ಎಲ್ಲಿ ನಿಲ್ಲಿಸ್ತಾ ಇಲ್ಲ, ಹಂಗೆ ಮುಂದೆ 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 ತೇಲಿಸ್ಕೊಂಡು ಹೊತ್ಕೊಂಡು ಆ ಗಂಗೆ, ಆ ನೀರು ಅವುಗಳನ್ನ ಕರೆದುಕೊಂಡು ಹೋಗ್ತಾ ಇದ್ದಾಳೆ. ನೋಡಿ, ಆ ಮಳೆಯ ರಭಸಕ್ಕೆ ಪ್ರಾಣಿಗಳು, ಆನೆಗಳು, ಮದ್ದಾನೆಗಳು ಕೊರಕಲಲ್ಲೆಲ್ಲ ತೇಲಿಕೊಂಡು ಹೋಗ್ತಕ್ಕಂಥದ್ದು. ಅಂದರೆ ಗಂಗೆಯ ಎದುರಿಗೆ ಎಲ್ಲವೂ ಕೂಡ ಏನು ಅಂದರೆ ಕ್ಷಣಿಕ ಎನ್ನುವಂಥದ್ದನ್ನು ಕೊಡ್ತಾರೆ. ಯಾವುದು ಎದುರಿಗೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅದರ ರಭಸ ಇತ್ತು ಅಂದರೆ ಎಂತಹ ಭಯಂಕರ ಪ್ರಾಣಿಯಾಗಿರ್ಬೋದು ಅಥವಾ ವಸ್ತು ಆಗಿರ್ಬೋದು, ಎಲ್ಲವನ್ನ ತೇಲಿಕೊಂಡು ತನ್ನ ಒಡಲಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥವಳು ಗಂಗಮ್ಮ ಅಂತ ಹೇಳ್ತಾರೆ. ಇನ್ನು ಗುಡುಗು ಸಿಡಿಲಿನ ರೌಸಿಗೆ, ಗುಡುಗು ಸಿಡಿಲಿನ ರೌಸಿಗೆ ನಡುಗೋದು ನಾಲ್ಕು ಲೋಕಗಳು. ನೋಡಿ, ಮಳೆ ಆಯಿತು, ಮಳೆ ನೀರು ಹೆಂಗೆ ಹರಿದು ಹೋಯ್ತು ಅಂತ ಹೇಳಿದ್ದು. ಇನ್ನು ಗಾಜಮ್ಮನಿಗೆ ಹೇಳಿ ಗುಡುಗ್ಲಿಕ್ಕೆ ಹೇಳಿದ್ರು. ಅವಳ ಮಗನಾಗಿರುವಂತಹ ಬೊಮ್ಮರಾಯನಿಗೆ ಸಿಳ್ಳನ್ನು ಹಾಕ್ಲಿಕ್ಕೆ ಹೇಳ್ತಾರೆ. ಆ ಸಿಳ್ಳನ್ನು ಹಾಕ್ಲಿಕ್ಕೆ ಶುರು ಮಾಡಿರುವಂತಹ ಬೊಮ್ಮರಾಯ ಆ ಸಿಳ್ಳಿಗೋಸ್ಕರ ಗುಡುಗಿಗೋಸ್ಕರ ನಾಲ್ಕೂ ಲೋಕಗಳು ಕೂಡ ಗಡ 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 ಅಂತ ನಡುಗ್ಲಿಕ್ಕೆ ಶುರುವಾದವು. ನಾಲ್ಕು ಲೋಕಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ದಿಕ್ಕುಗಳಲ್ಲಿರುವಂಥವ್ರು ಎಲ್ಲರೂ ಗಡ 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 ಅಂತ ನಡಗ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟು ಹೆದರಿಕೆ, ಭಯ ಶುರು ಆಗ್ತಾ ಇದೆ. ಗುಡುಗಿನ ಜೊತೆಗೆ ಸಿ ಸಿಡಿಲು ಕೂಡ ಹೊಡಿತಾ ಇದೆ. ಆ ಸಿಡಿಲಿನ ಹೊಡೆತಕ್ಕೆ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಕಡ್ಡಿ ಹಳ್ಳದಲ್ಲಿ ಕಣ್ಣಯ್ಯ ಕತ್ತೆತ್ತಿ ಜಗವನ್ನ ನೋಡವ್ನೆ. ಇಷ್ಟೆಲ್ಲ ಆಗ್ತಾ ಇದೆ. ಆ ಮಕ್ಕಳು ಎಲ್ಲಿದ್ದಾರೆ ಅಂದ್ರೆ ಕಡ್ಡಿ ಹಳ್ಳದಲ್ಲಿ ಮಾದೇವನಿಗೋಸ್ಕರ ಹೂವನ್ನ ತರ್ಲಿಕ್ಕೆ ಹೋಗಿದ್ದಾರೆ. ಆ ಹೂ ತರ್ಲಿಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ಇನ್ನು ಕಡ್ಡಿ ಹಳ್ಳದಲ್ಲೇ ಇದ್ದಾರೆ. ಕಣ್ಣಯ್ಯ, ಕಾರಯ್ಯ, ಬಿಲ್ಲಯ್ಯರು ಕಡ್ಡಿ ಹಳ್ಳದಲ್ಲೇ ಹೂವು ಹರಿತಾ ಇದ್ದಾರೆ. ಆದ್ರೆ ಹೂವು ಹರಿಯುವಂತಹ ಕಣ್ಣಯ್ಯ ಆ ಕಡ್ಡಿ ಹಳ್ಳದಲ್ಲೇ ನಿಂತ್ಕೊಂಡು ಸ್ವಲ್ಪ ಮ್ಯಾಕ್ ಮುಖ ಮಾಡಿ ನೋಡ್ತಾನೆ. ಕತ್ತೆತ್ತಿ ಮೇಲ್ಮುಖವಾಗಿ ನೋಡ್ತಾನೆ. ಜಗವನ್ನೇ ನೋಡಿದ ಮೇಲೆ ಅವನಿಗೆ ಒಂದು ರೀತಿಯಾದಂತಹ ಆತಂಕ, ಭಯ ಶುರುವಾಗ್ತಾ ಇದೆ. ಆತಂಕ, ಭಯ ಶುರುವಾಗ್ತಾ ಇದೆ. ಎಂದೂ ಬಾರದ ಮಾರಿ ಮಳೆ ಇಂದೂ ಬಂದ ಕಾರಣ ಕಣ್ ಕಾಣಲ್ಲ ಅಂತ ಹೇಳ್ತಾರೆ. ಇಷ್ಟು ರಭಸವಾಗಿರುವಂತಹ ಮಳೆ, ಇಷ್ಟು ಹನಿಗಳು, ಚೆಂಡಿನ ಗಾತ್ರದ ಹನಿಗಳು ಬೀಳ್ತಾ ಇದ್ದಾವಲ್ಲ, ಇದು ಎಂದೂ ಬಾರದ ಇವತ್ತು ಯಾಕೆ ಬಂತು? ಯಾವುದೇ ಮುನ್ಸೂಚನೆ ಇರ್ಲಾರ್ದನೆ ಇಷ್ಟೊಂದು ಭಯಂಕರವಾಗಿರುವಂತಹ ಮಳೆ ಯಾಕೆ ಬಂತು ಅಂತ ಅವನಲ್ಲಿ ಪ್ರಶ್ನೆ ಕಾಡಲಿಕ್ಕೆ ಶುರುವಾಗ್ತಾ ಇದೆ. ಎಂದೂ ಬಾರದ ಮಳೆ ಇವತ್ತು ಯಾಕೆ ಬಂತು, ಕಾರಣ ಕಾಣಲ್ಲ, ಕಾರಣನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಇದು ಎಂತಹ ಮಳೆ ಅಂದ್ರೆ ಮಾಯದ ಮಳೆ. ಇದನ್ನ ತರಿಸಿರುವಂಥವನು ಮಾದೇವ ಅಂತ ಹೇಳ್ತಾರೆ. ಈ ಮಾದೇವ ತರಿಸಿದಾನೆ ಮಾಯದ ಮಳೆ, ಇದು ಎಂದೂ ನಾವು ಇಂಥ ಮಳೆ ಕಂಡಿದ್ದಿಲ್ಲಪ್ಪ, ಇವತ್ತ್ಯಾಕೆ ಬಂತು ಇಂತಹ ಭಯಂಕರವಾಗಿರುವಂತಹ ಮಳೆ ಅಂತ ಹೇಳಿ ಆತ ಆತಂಕಕ್ಕೆ ಈಡಾಗ್ತಾನೆ.
ಈ ಕೆಟ್ಟ ಗಂಗೆ ಬಿಡೋಳಲ್ಲ, ನಮ್ಮತ್ಕೊಂಡು ಹೋಗುವಳು. ಸುತ್ತಕ್ಕೆ ಎಲ್ಲ ನೋಡ್ತಾನೆ, ಕಾಡು ಪ್ರಾಣಿಗಳು ತೇಲ್ಕೊಂಡು ಹೋಗ್ತವೆ, ಕೊರಕಲೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ, ಆನೆಗಳು ಮದ್ದಾನೆ ಹಿಂಡುಗಳು ತೇಲಿಕೊಂಡು ಹೋಗೋದನ್ನ ನೋಡಿ ಕಣ್ಣಯ್ಯ ಹೇಳ್ತಾನೆ, ಈ ಕೆಟ್ಟ ಗಂಗೆ ಬಿಡೋಳಲ್ಲ, ಇಷ್ಟೆಲ್ಲ ತೇಲ್ಕೊಂಡು ಹೋಗ್ತಾ ಇದ್ದಾವೆ ಅಂದ್ರೆ ನಮ್ಮನ್ನು ಕೂಡ ಇವಳು ಬಿಡೋದಿಲ್ಲ, ನಮ್ಮನ್ನು ಹೊತ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಅವನಲ್ಲಿ ಭಯ ಶುರುವಾಗ್ತಾ ಇದೆ. ಬರೀ ಪ್ರಾಣಿಗಳನ್ನಷ್ಟೇ ಅಲ್ಲ, ನಮ್ಮನ್ನು ಕೂಡ ಹೊತ್ಕೊಂಡು ಹೋಗ್ತಾಳೆ, ಇವಳು ಬಿಡಂಗಿಲ್ಲ ಎನ್ನುವಂಥ ಒಂದು ಆತಂಕ ಅವನನ್ನ ಕಾಡ್ಲಿಕ್ಕೆ ಶುರುವಾಗ್ತಾ ಇದೆ ಕಣ್ಣಯ್ಯನನ್ನ. ಕಾರಯ್ಯ ಬಿಲ್ಲಯ್ಯ ಬ್ಯಾಡರ ಕಣ್ಣಯ್ಯ ದಿಕ್ಕೆಟ್ಟು ದುಃಖ ಪಡ್ತಾರೆ. ನೋಡಿ, ಅವನ ಜೊತೆ ಕಾರಯ್ಯ ಬಿಲ್ಲಯ್ಯ ಸಂಕಮ್ಮನ ಮಕ್ಕಳಾಗಿರುವಂಥವರು ಅದೇ ಕಡ್ಡಿ ಹಳ್ಳಕ್ಕೆ ಹೂವನ್ನು ಹರಿಲಿಕ್ಕೆ ಹೋಗಿದ್ರು. ಆ ಹಳ್ಳಕ್ಕೆ ಹೋದಾಗ ಈ ಮಳೆ ಬಂದಿರುವಂಥದ್ದನ್ನು ನೋಡಿ ಮೂರೂ ಜನ ಕೂಡಿ ದಿಕ್ಕೆಟ್ಟು ದುಃಖ ಪಡುತ್ತಾರೆ ಅಂತ. ದಿಕ್ಕು ತಪ್ಪಿ ಯಾವ ಕಡೆ ಹೋಗ್ಬೇಕೋ ಯಾವ ಕಡೆ ಬಿಡಬೇಕೋ ದಾರಿನೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆ ನೀರು ತುಂಬಿ ಹೋಗ್ತಾ ಇದೆ, ಒರೆ ನೀರಷ್ಟೇ ತುಂಬಿ ಹೋಗ್ತಾ ಇಲ್ಲ, ಆಕಾಶ ಭೂಮಿ ಒಂದಾಗುವಂಥ ರೀತಿಯಲ್ಲಿ ಮಳೆ ಒಂದೇ ಸವಣೆ ಜೋರಾಗಿ ಸುರಿತಾ ಇದೆ. ಚೆಂಡಿನ ಗಾತ್ರದ ಹನಿಗಳು ಒಂದೇ ಸವಣೆ ಸುರಿತಾ ಇದೆ. ಆ ಸುರಿಯುವಂಥ ರೀತಿಯನ್ನು ನೋಡಿ ನಾವು ಯಾವ ಕಡೆ ಹೋಗಬೇಕು ಯಾವ ಕಡೆ ಬೀಳಬೇಕು ಎನ್ನುವಂಥದ್ದು ಗೊತ್ತಾಗ್ಲಾರ್ದನೆ ಕಾರಯ್ಯ ಬಿಲ್ಲಯ್ಯ ದಿಕ್ಕೆಟ್ಟು ತುಂಬ ದುಃಖ ಪಡುವಂಥದ್ದು ಈ ಒಂದು ಕಡ್ಡಿ ಹಳ್ಳದಲ್ಲಿ ಎನ್ನುವಂಥದ್ದು. ಆಗ ಬಂಧು ಬಳಗ ಇಲ್ದವರಿಗೆ ಸ್ವಾಮಿ ನೀನಿಂತ ಬಂಧಾನ ಕೊಟ್ಟೆಪ್ಪ. ನೋಡಿ, ನಮಗೆ ಯಾರೂ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಅಂಥವರಿಗೆ ನೀನೆಂತಹ ಬಂಧನ, ಎಂತಹ ಕಷ್ಟವನ್ನು ಕೊಟ್ಟೆ ಮಹಾದೇವ ಅಂತ ಹೇಳಿ ಆ ಕಾರಯ್ಯ ಬಿಲ್ಲಯ್ಯ ತುಂಬ ದುಃಖವನ್ನು ಪಡ್ತಾ ಇದ್ದಾರೆ. ಆ ದುಃಖ ಪಡುವಂತಹ ಸಂದರ್ಭದಲ್ಲಿ ನಮಗೆ ಯಾರೂ ಇಲ್ಲ, ಸಂಬಂಧಿಕರು ಇಲ್ಲ, ಯಾರು ನೆಂಟರಿಷ್ಟರು ಇಲ್ಲ, ಅಂಥದ್ರಲ್ಲಿ ನಮ್ಮನ್ನು ಜೋಪಾನ ಮಾಡಲಿಕ್ಕೆ ನಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಇಲ್ಲ, ಅಂಥದ್ರಲ್ಲಿ ಎಂತಹ ಕಷ್ಟ ಕೊಟ್ಟೆಪ್ಪ ಮಾದೇವ ಅಂತ ಹೇಳಿ ಅವರು ತುಂಬ ದುಃಖವನ್ನು ಪಡ್ತಾ ಇದ್ದಾರೆ. ಆಗ ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯ ಮುಚ್ಚೋಯ್ತು. ಸ್ವಲ್ಪ ಮೇಲ್ಗಡೆ ಬಂದು ನೋಡ್ತಾರೆ, ಮತ್ತೆ ಕಡ್ಡಿ ಹಳ್ಳದಿಂದ ದಂಡಿ ಮೇಲೆ ಬಂದು ಬದಿಗೆ ಬಂದು ನೋಡ್ತಾರೆ. ನೋಡಿದ ಮೇಲೆ ಆ ಮಕ್ಕಳು ಅಂದ್ಕೋತಾರೆ, ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯ ಮುಚ್ಚಿ ಹೋಗ್ಬಿಡ್ತು ಅಂತ ಹೇಳ್ತಾರೆ. ನೀರಿನಿಂದ ಆವರಿಸಿಬಿಡ್ತು ಆ ಮಹಾದೇವನ ಗುಡಿ ಎಲ್ಲವೂ ನೀರಿನಿಂದ ಆವರಿಸಿ ಮುಚ್ಚಿ ಹೋಗ್ಬಿಡ್ತಾ ಇದೆ.
ಮುಚ್ಚಿ ಹೋಗ ಮೇಲೆ ಅವ್ರಿಗೆ ಮತ್ತಿಷ್ಟ ದುಃಖ ಆಗ್ತಕ್ಕಂಥದ್ದು ನಮಗಿಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಎಂದೂ ಕಾಣದ, ಎಂದೂ ಅವರು ಊಹೆ ಮಾಡಲಾರ್ದಕ್ಕಂಥ, ಕಲ್ಪನೆ ಮಾಡಿಕೊಳ್ಳಾರ್ದಕ್ಕಂಥ ಮಳೆ ಇವತ್ತು ಬಂದಿರೋದನ್ನು ನೋಡಿ ತುಂಬ ಭಯಭೀತರಾಗಿರುವಂಥವ್ರು, ತುಂಬ ಆತಂಕಕ್ಕೆ ಒಳಗಾಗಿರುವಂಥವ್ರು, ಕಡ್ಡಿ ಹಳ್ಳದಲ್ಲಿ ಹೂವನ್ನು ಹರಿಯುವಂಥ ಮಕ್ಕಳಾಗಿರುವಂತಹ ಕಣ್ಣಯ್ಯ, ಕಾರಯ್ಯ, ಬಿಲ್ಲಯ್ಯ ಇವರು ತುಂಬ ದುಃಖ ಪಡುವಂತಹ ಚಿತ್ರಣವನ್ನು ಈ ಪದ್ಯದಲ್ಲಿ ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಎನ್ನುವಂಥದ್ದು.